ದಕ್ಷಿಣ ಭಾರತಕ್ಕೆ ಬಂದ ಅಟಲ್ಜಿ ಅವರನ್ನ ಪತ್ರಕರ್ತರು ಕೇಳ್ತಾರೆ, ನಿಮ್ಮದು ಸರ್ಕಾರ ಬಂದ್ರೆ ಪ್ರಧಾನಮಂತ್ರಿ ಯಾರಾಗ್ತೀರಿ ಅಂತ ಕೇಳ್ತಾರೆ. ಸಹಜವಾಗಿ ಆವತ್ತು ಅಧ್ಯಕ್ಷರಾಗಿದ್ದವರು ಪಕ್ಷಕ್ಕೆ ಲಾಲ್ ಕೃಷ್ಣ ಅದ್ವಾನಿಜಿಯವರು. ಅದಕ್ಕೆ ಅಟಲ್ಜಿ ಹೇಳ್ತಾರೆ, ಸಹಜವಾಗಿ ಅವರೇ ಆಗಬೇಕಾಗಿರೋದು, ಲಾಲ್ ಕೃಷ್ಣ ಅದ್ವಾನಿಜಿಯವರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಇವ್ರು ಹೇಳಿಬಿಡ್ತಾರೆ. ಅದೇ ಆ ಕಡೆ ಪತ್ರಕರ್ತರು ಕೇಳ್ತಾರೆ ಲಾಲ್ ಕೃಷ್ಣ ಅದ್ವಾನಿಜಿನ, ಯಾರು ಪ್ರಧಾನಮಂತ್ರಿ ಆಗ್ತೀರಿ ಅಂದ್ರೆ, ಯಾರು ನಮ್ಮಲ್ಲಿ ಇರ್ತಕ್ಕಂಥ ಹಿರಿಯ ಮುತ್ಸದ್ದಿ ನಾಯಕರು ನಮಗಿರ್ತಕ್ಕಂಥವ್ರು ಅವರೇ ಅಟಲ್ಜಿ ಅವರು ಆಗ್ತಾರೆ ಅಂತ. ನೋಡಿ ನಾಯಕತ್ವ ಹೇಗಿರುತ್ತೆ ಅಂತ. ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶ ಕಂಡ ಅತ್ಯುನ್ನತ ಅತ್ಯುತ್ತಮ ನಾಯಕ, ಇದರಲ್ಲಿ ಯಾರಿಗೂ ಕೂಡ ಅನುಮಾನ ಇಲ್ಲ. ಈ ದೇಶ ಬಹಳಷ್ಟು ಪ್ರಧಾನಮಂತ್ರಿಗಳನ್ನ ಕಂಡಿದೆ. ನೆಹರೂರವರಿಂದ ಹಿಡಿದು ಇವತ್ತಿನ ನಮ್ಮ ಮೋದಿಜಿಯವರವರೆಗೆ ಹಲವರನ್ನ ಕಂಡಿದೆ. ಇದರ ಮಧ್ಯದಲ್ಲಿ ನನಗೆ ಅನಿಸ್ತಾ ಇರ್ತಕ್ಕಂಥದ್ದು, ನೆಹರೂಜಿಯವರಿಂದ ಹಿಡಿದು ಇಲ್ಲಿವರೆಗೂ ಅಟಲ್ಜಿಯವರನ್ನ ಬಿಟ್ಟರೆ ಬೇರೆಲ್ಲರೂ ಕೂಡ ಟೀಕೆಗೊಳಗಾಗಿರ್ತಕ್ಕಂಥವರೇ. ಆದ್ರೆ ಅಟಲ್ಜಿಯವರನ್ನ ಇವತ್ತು ಕೂಡ ಟೀಕೆ ಮಾಡಲಿಕ್ಕೆ ಬೇರೆ ಯಾರೂ ಕೂಡ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಟೀಕೆಯಿಂದ ಬಹುದೂರ ಅವರು. ಅದಕ್ಕೆ ಅವರನ್ನ ಅಜಾತಶತ್ರು ಅಂತೇಳಿ ಎಲ್ಲರೂ ಕೂಡ ಹೇಳ್ತಕ್ಕಂಥದ್ದು. ಮೋದಿಜಿಯವರು ಕೂಡ ಟೀಕೆಗೆ ಒಳಗಾಗಬೇಕಾಗಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳ ಈ ಒಂದು ರೀತಿಯ ಅನಿಷ್ಟ ರಾಜಕಾರಣದಲ್ಲಿ ಅವರ ಮೇಲೆ ಯಾವುದೇ ಅಪಾದನೆಗಳು ಇಲ್ಲದು ಇಲ್ಲದೇ ಇದ್ರೂ ಕೂಡ ಟೀಕೆ ಮಾಡುವವರ ಸಂಖ್ಯೆ ಏನೂ ಕಡಿಮೆ ಆಗಿಲ್ಲ. ಅದಕ್ಕೆ ಅರ್ಥವೂ ಕೂಡ ಇಲ್ಲ. ಅದೇನೇ ಇರಲಿ, ಆದರೆ ಭಾರತ ದೇಶದಲ್ಲಿ ನಿಸ್ವಾರ್ಥ ಸೇವೆಯನ್ನು ಮಾಡಿದವರು, ದೇಶಕ್ಕಾಗಿ ನಾನು ಕೊಡುಗೆ ಕೊಡಬೇಕು, ನಾನು ದೇಶಕ್ಕಾಗಿ ಬದುಕ್ತೇನೆ ಅಂತಕ್ಕಂಥ ಮಾತನ್ನ ಆಡಿ ಅದೇ ರೀತಿ ನಡ್ಕೊಂಡವರು ಯಾರಾದರೂ ಇದ್ರೆ ಅದು ಅಟಲ್ಜಿ ಅವರು ಅಂತೇಳಿ ಯಾರೇ ಆದರೂ ಕೂಡ ಹೇಳ್ಬೋದು. ಆದರೆ ಇವತ್ತಿನ ಈ ಸಂದರ್ಭದಲ್ಲಿ ದೇಶದಲ್ಲಿ ಅತಿ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳು ಆಯಿತು ಅಂತಂದ್ರೆ ಅದು ಮಾನ್ಯ ಅಟಲ್ಜಿ ಅವರ ಕಾಲದಲ್ಲಿ. ಇವತ್ತಿಗೂ ಕೂಡ ಸಾರಿಗೆಯಲ್ಲಿ, ರಸ್ತೆಗಳನ್ನು ಮಾಡೋದ್ರಲ್ಲಿ, ನೀವು ಯಾವುದ್ರಲ್ಲಿ ನೋಡಿ ಕ್ರಾಂತಿಯನ್ನ ಮಾಡಿದ್ರೆ ಅರವತ್ತು ವರ್ಷಗಳ ಕಾಲ ಆಡಳಿತ ಮಾಡಿರ್ತಕ್ಕಂಥ ಕಾಂಗ್ರೆಸ್ನಿಂದಲ್ಲ, ಕೇವಲ ಐದು ವರ್ಷಗಳು ಕೂಡ ಆಡಳಿತ ಮಾಡಿದರೂ ಕೂಡ ಅದು ವಾಜಪೇಯಿ ಅವರ ಕಾಲ್ ಕಾರಣದಿಂದಲೇ ಆಗಿದ್ದು ಅಂತ ಎಲ್ಲರೂ ಕೂಡ ನಾವು ಸ್ಮರಿಸ್ತೇವೆ. ಆದರೆ ಕೆಲವರು ಸ್ವಾರ್ಥ ಮಾಡ್ತಾರೆ. ನಾವು ಹೇಳ್ತೇವೆ, ಕಾರ್ಯಕರ್ತರು, ನಮ್ಮ ಪಕ್ಷದ ಕಾರ್ಯಕರ್ತರು, ದೇಶ ಮೊದಲು, ಪಕ್ಷ ನಂತರ, ವೈಯಕ್ತಿಕತೆ ಆ ನಂತರ, ಇದನ್ನು ನಾವು ಯಾವಾಗಲೂ ಮಾತಾಡ್ತೇವೆ. ಆದರೆ ಅನೇಕ ಪಕ್ಷಗಳಿವೆ, ಅವರಿಗೆ ದೇಶ ಮೊದಲು ಅಲ್ಲವೇ ಅಲ್ಲ, ಅವರಿಗೆ ಒಂದು ಕುಟುಂಬ ಮೊದಲು, ಅದಾದ್ಮೇಲೆ ಅವರೇ ಮೊದಲು, ನಂತರ. ಆದರೆ ಈ ಪದ್ಧತಿ ಈ ನಮ್ಮ ನಾಯಕರಲ್ಲಿ ಇರಲಿಲ್ಲ. ಆದರೆ ನಾನು ಒಂದು ಮಾತನ್ನ ನೇರ ನೇರವಾಗಿ ಅಟಲ್ಜಿಯವರು ಮಾತಾಡ್ತಿದ್ದದ್ದನ್ನ ನಾವು ಓದಿ ತಿಳ್ಕೊಂಡಿದ್ದೇವೆ.
ನಾನು ಅವರನ್ನ ಒಂದೇ ಬಾರಿ ಭೇಟಿ ಮಾಡಿರೋದು ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡರಲ್ಲಿ. ಆಗ್ಲೇ ಎನ್ ಡಿ ಎ ಇತ್ತು. ಚರಣ್ ಸಿಂಗ್ ಅವರು, ಮೊನ್ನೆ ಅಟಲ್ಜಿ ಅವರು, ಅದ್ವಾನಿಜಿ ಅವರು ರಾಮಲೀಲಾ ಮೈದಾನದಲ್ಲಿ ದೊಡ್ಡ ಸಭೆ, ಅದರಲ್ಲಿ ನಾವು ಹೋಗ್ಬೇಕು. ಆವಾಗೇನು ನಾವು ಇನ್ನ ಇನ್ನೂ ಅಷ್ಟೊಂದು ರಾಜಕಾರಣದಲ್ಲಿ ನಿಪುಣತೆ ಬಂದಿರಲಿಲ್ಲ ನಮಗೆ. ಮಾಗಡಿಯಲ್ಲಿ ಒಬ್ಬ ಟಿ ಸಿ ನಾಗರಾಜ್ ಅಂತಿದ್ದಾರೆ, ಅವರು ಮತ್ತು ನಾನು ಇಬ್ಬರೇ ಒಂದು ಬ್ಯಾನರ್ ಮಾಡಿಕೊಂಡು ನಾವಿಬ್ಬರೇ ಹೋಗಿ ರಾಮಲೀಲಾ ಮೈದಾನದಲ್ಲಿ ಅವರನ್ನ ಭಾಷಣ ಕೇಳಿ ಕೊನೆಯಲ್ಲಿ ಹೋಗಿ ಒಂದು ಸಾರಿ ಅವ್ರನ್ನ ಹತ್ತಿರದಿಂದ ನೋಡಬೇಕು ಅಂತ, ಮುಟ್ಲಿಕ್ಕಂತೂ ನಮಗಾಗ್ಲಿಲ್ಲ, ಹತ್ತಿರದಿಂದ ನೋಡಬೇಕು ಅಂತ ನೋಡ್ಕೊಂಡು ಬಂದ್ವಿ ಅಷ್ಟೇ. ಆದರೆ ಇವತ್ತು ಈ ಸಭೆಯಲ್ಲಿ ನಿಂತು ಅವರ ಬಗ್ಗೆ ಮಾತಾಡ್ತಕ್ಕಂಥ ಅವಕಾಶವನ್ನ ನಮ್ಮ ಹಿರಿಯರು ಮಾಡಿಕೊಟ್ಟಿದ್ದರಿಂದ ತಮಗೆ ಅವ್ರಿಗೆ ಎಲ್ರಿಗೂ ಕೂಡ ನಾನು ಕೃತಜ್ಞನಾಗಿದ್ದೇನೆ. ಆದರೆ ಒಂದು ಸಂದರ್ಭ, ಭಾರತೀಯ ಜನತಾ ಪಕ್ಷದಿಂದ ಅಯೋಧ್ಯೆಯಲ್ಲಿ ಶ್ರೀರಾಮನ ರಥೋತ್ಸವ ಮಾಡಬೇಕು ಅಂತೇಳಿ ಇಡೀ ರಾ ದೇಶದಲ್ಲಿ ಮಾಡಬೇಕು ಅಂತೇಳಿ ಹೊರಡ್ತದೆ. ಆಗ ನನಗೆ ತಿಳಿದ ಮಟ್ಟಿಗೆ ಅಟಲ್ಜಿಯವರ ಚಿಂತನೆಯೇ ಬೇರೆ ಇರ್ತದೆ. ಯಾಕೆ ಅಂತಂದ್ರೆ, ನಾವ್ಯಾಕೆ ಇದನ್ನು ಮಾಡಬೇಕು, ಭಾರತೀಯ ಜನತಾ ಪಕ್ಷ ರಾಜಕೀಯ ಪಕ್ಷ, ಇದನ್ನ ನಾವು ಮಾಡೋದು ಅಷ್ಟೊಂದು ಸರಿ ಹೋಗೋದಿಲ್ಲ, ಬೇರೆ ವೇದಿಕೆಯನ್ನ ಮಾಡಿ ವೇದಿಕೆಯ ಮೂಲಕ ಮಾಡ್ತಕ್ಕಂಥದ್ದು ಸೂಕ್ತ. ಯಾಕೆ ಅಂತಂದ್ರೆ ನಾವು ಧರ್ಮವನ್ನ ರಾಜಕೀಯವಾಗಿ ಬಳಸಬಾರದು ಅಂತೇಳಿ ತೀರ್ಮಾನ ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ದೊಡ್ಡ ಸಭೆ ನಡೀತಿರ್ತದೆ, ಅದು ಸಭೆಯಲ್ಲಿ ಹೇಳ್ತಾರೆ. ಆದರೆ ಪಕ್ಷದ ತೀರ್ಮಾನ ಆಗೋಗ್ತದೆ, ಇಲ್ಲ ನಾವು ಪಕ್ಷದ ವತಿಯಿಂದಲೇ ಮಾಡಬೇಕು. ಆಗ ಅದನ್ನ ಪ್ರಾರಂಭ ಆಗೋಯ್ತು ರಥೋತ್ಸವ. ಆದರೆ ಪತ್ರಿಕೆಗಳಿಗೆ ಹೇಳ್ತಕ್ಕಂಥದ್ದು, ಅದನ್ನು ಡಿಫೆಂಡ್ ಮಾಡಬೇಕಾಗಿರ್ತಕ್ಕಂಥದ್ದು, ಆ ಅವಕಾಶವನ್ನ ಮಾನ್ಯ ಅಟಲ್ಜಿ ಅವರಿಗೆ ಕೊಟ್ಟು ಬಿಡ್ತಾರೆ. ಏನು ಮಾಡೋಕ್ಕಾಗೋದಿಲ್ಲ. ಆಗ ಅವರಿಗೆ ಸಂದಿಗ್ಧ ಪರಿಸ್ಥಿತಿ. ಒಂದು ಮಾತನ್ನು ಹೇಳ್ತಾರೆ, ಪತ್ರಕರ್ತರು ಕೇಳ್ತಾರೆ, ನೀವು ಈ ರೀತಿ ವಿರೋಧ ಮಾಡ್ತಿದ್ದವರು ಈಗ ಹೇಗೆ ಡಿಫೆಂಡ್ ಮಾಡ್ತೀರಿ ಅಂತ ಕೇಳ್ತಾರೆ. ಆವಾಗ ಅವರೊಂದು ಮಾತು ಹೇಳ್ತಾರೆ, ನೋಡಿ, ವೈಯಕ್ತಿಕ ಅಭಿಪ್ರಾಯಗಳೇ ಬೇರೆ, ಆದರೆ ಇದು ನನ್ನ ಪಕ್ಷದ ಅಭಿಪ್ರಾಯ, ಆದ್ರಿಂದ ಪಕ್ಷ ಎಲ್ಲರ ತೀರ್ಮಾನವೇ ನನ್ನ ತೀರ್ಮಾನ, ಇದು ನನ್ನ ವೈಯಕ್ತಿಕ ತೀರ್ಮಾನ ಅಲ್ಲ, ಆದ್ರಿಂದ ನಾನು ಕೂಡ ಇವತ್ತು ಇದರಲ್ಲಿ ಭಾಗಿಯಾಗ್ತೇನೆ, ಈ ಕೆಲಸವನ್ನ ಮಾಡಿ ತೀರ್ತೇನೆ ಅಂತ. ಇದು ಒಂದು. ಎರಡನೇ ಸಂದರ್ಭ ಏನು ಅಂತಂದ್ರೆ, ರಥಯಾತ್ರೆ ಮುಗ್ದೋಯ್ತು, ಇನ್ನೇನು ಚುನಾವಣೆಗಳ ಹತ್ರ ಬರ್ತಾ ಇದೆ, ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತೇಳಿ ಎಲ್ಲ ಕಡೆಯಲ್ಲೂ ಗುಸುಗುಸು ಪ್ರಾರಂಭ ಆಗ್ತದೆ. ಪತ್ರಕರ್ತರು ಕೂಡ ಕೇಳ್ತಿರ್ತಾರೆ, ಇಡೀ ರಾಷ್ಟ್ರವ್ಯಾಪಿ ಒಂದು ಪ್ರಚಾರಕ್ಕಾಗಿ ಹೊರಡಬೇಕು. ಲಾಲ್ ಕೃಷ್ಣ ಅದ್ವಾನಿಜಿಯವರು ಉತ್ತರ ಭಾರತಕ್ಕೂ ದಕ್ಷಿಣ ಭಾರತಕ್ಕೆ ವಾಜಪೇಯಿ ಅವರು ಪ್ರವಾಸ ಕಾರ್ಯಕ್ರಮಗಳನ್ನು ಹಾಕೊಳ್ತಾರೆ. ಆಗ ದಕ್ಷಿಣ ಭಾರತಕ್ಕೆ ಬಂದ ಅಟಲ್ಜಿ ಅವರನ್ನ ಪತ್ರಕರ್ತರು ಕೇಳ್ತಾರೆ, ನಿಮ್ಮದು ಸರ್ಕಾರ ಬಂದ್ರೆ ಪ್ರಧಾನಮಂತ್ರಿ ಯಾರಾಗ್ತೀರಿ ಅಂತ ಕೇಳ್ತಾರೆ. ಸಹಜವಾಗಿ ಆವತ್ತು ಅಧ್ಯಕ್ಷರಾಗಿದ್ದವರು ಪಕ್ಷಕ್ಕೆ ಲಾಲ್ ಕೃಷ್ಣ ಅದ್ವಾನಿಜಿಯವರು.
ಅದಕ್ಕೆ ಅಟಲ್ಜಿ ಹೇಳ್ತಾರೆ, ಸಹಜವಾಗಿ ಅವರೇ ಆಗಬೇಕಾಗಿರೋದು, ಲಾಲ್ ಕೃಷ್ಣ ಅದ್ವಾನಿಜಿಯವರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಇವ್ರು ಹೇಳಿಬಿಡ್ತಾರೆ. ಅದೇ ಆ ಕಡೆ ಪತ್ರಕರ್ತರು ಕೇಳ್ತಾರೆ ಲಾಲ್ ಕೃಷ್ಣ ಅದ್ವಾನಿಜಿನ, ಯಾರು ಪ್ರಧಾನಮಂತ್ರಿ ಆಗ್ತೀರಿ ಅಂದ್ರೆ, ಯಾರು ನಮ್ಮಲ್ಲಿ ಇರ್ತಕ್ಕಂಥ ಹಿರಿಯ ಮುತ್ಸದ್ದಿ ನಾಯಕರು ನಮಗಿರ್ತಕ್ಕಂಥವ್ರು ಅವರೇ ಅಟಲ್ಜಿ ಅವರು ಆಗ್ತಾರೆ ಅಂತ. ನೋಡಿ, ನಾಯಕತ್ವ ಹೇಗಿರುತ್ತೆ ಅಂತ, ಸಂಬಂಧಗಳು ಹೇಗಿರ್ತದೆ, ಅವರು ಚಿಂತನೆಗಳು ಹೇಗಿರ್ತದೆ ಅಂತ. ಆಗ ಒಂದು ಸಾರಿ ಅಟಲ್ಜಿ ಅವರು ಬೆಂಗ ದೆಹಲಿಗೆ ಹೋಗ್ತಾರೆ. ನೋಡಿ, ನನ್ನ ಕೇಳಿದೆ, ನನ್ನ ಹೆಸರನ್ನ ನೀವು ಹೇಗೆ ಹೇಳಿದ್ರಿ? ಅದ್ವಾನಿಜಿ ಒಂದು ಮಾತು ಹೇಳಿದ್ರಂತೆ, ಏನು ಅಂತಂದ್ರೆ, ನಾನು ಪಕ್ಷದ ಅಧ್ಯಕ್ಷ, ತೀರ್ಮಾನ ತೆಗೆದುಕೊಳ್ತಕ್ಕಂಥವ್ರು ನೀವಲ್ಲ, ತೀರ್ಮಾನ ತೆಗೆದುಕೊಳ್ಬೇಕಾಗಿರೋನು ನಾನು, ಆದ್ರಿಂದ ಇದು ನನ್ನ ತೀರ್ಮಾನ. ನಾಳೆ ಏನಾದರೂ ನಮ್ಮದು ಸರ್ಕಾರ ಬಂದಿದ್ದೆ ಆದ್ರೆ ನೀವೇ ಪ್ರಧಾನಮಂತ್ರಿ ಆಗಬೇಕು, ಇದು ನನ್ನ ಆದೇಶ, ಒಪ್ಕೊಳ್ಬೇಕು ಅಂತ. ಇದು ನಾಯಕತ್ವದ ಗುಣಗಳನ್ನು ಇರ್ತಕ್ಕಂಥದ್ದು. ಅಂಥ ನಾಯಕತ್ವದ ತಳಗಡೆ ಭಾರತೀಯ ಜನತಾ ಪಕ್ಷ ಇವತ್ತು ಕೆಲಸ ಮಾಡ್ತಿರ್ತಕ್ಕಂಥ. ಆದ್ರಿಂದ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ, ಮುಖಂಡರು ಕೂಡ ಕಾಲು ಎಳೆಯೋದನ್ನು ಬಿಟ್ಟು ಈ ರೀತಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಕೆಲಸ ಮಾಡಿದರೆ ಭಾರತೀಯ ಜನತಾ ಪಕ್ಷವನ್ನು ಯಾರೂ ಕೂಡ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.